ಹಾಯ್ ಹಲೋ ಸ್ನೇಹಿತರೆ, welcome back to my channel. July ಏಳನೇ ತಾರೀಕು ಒಳಗಡೆ ನೀವು ಈ ವಿಡಿಯೋನ ನೋಡಿದ್ರೆ ನೀವು ವಿಶ್ವಕ್ಕೆ ಕನೆಕ್ಟ್ ಆಗಿದ್ದೀರಾ, ಅಂದರೆ ಯೂನಿವರ್ಸಲ್ಗೆ ನೀವು ಕನೆಕ್ಟ್ ಆಗಿದ್ದೀರಾ. ಯಾಕೆಂದರೆ ತ್ರಿಬಲ್ ಸೆವೆನ್ ಪೋರ್ಟಲ್ ಓಪನ್ ಇದೆ, ಅಂದರೆ ಜುಲೈ ಏಳನೇ ತಾರೀಕು ಸೋಮವಾರ ಈ ಪೋರ್ಟಲ್ ಓಪನ್ ಇದೆ. ಹಾಗಾಗಿ ಅದರ ಒಳಗಡೆ ನೀವು ವಿಡಿಯೋ ನೋಡಿದ್ರೆ ನೀವು ಕೂಡ ಅದೃಷ್ಟವಂತರು, ಲಕ್ಕಿ ಮ್ಯಾನ್ ಅಂತಲೇ ಹೇಳ್ಬೋದು. ಜುಲೈ ಏಳನೇ ತಾರೀಕು ಅಂದರೆ ಏಳನೇ ತಿಂಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತಂದರೆ ಏಳು ಜುಲೈ ಏಳನೇ ತಾರೀಕು ನಮಗೆ ಏಳನೇ ತಿಂಗಳು ಟ್ವೆಂಟಿ ಫೈವ್ ಅಂದರೆ ಟೂ ಪ್ಲಸ್ ಫೈವ್ ಸೆವೆನ್ ಕೂಡ ಬರುತ್ತೆ. ಹಾಗಾಗಿ ತ್ರಿಬಲ್ ಸೆವೆನ್ ತುಂಬಾ ಪವರ್ಫುಲ್ ಆದಂಥ ನಂಬರ್ ಅಂತ ಕೂಡ ಹೇಳ್ಬೋದು. ಇದನ್ನು ಏಂಜಲ್ ನಂಬರ್ ಅಂತ ಕೂಡ ಕರೀತಾರೆ. ತ್ರಿಬಲ್ ಸೆವೆನ್ ಪೋರ್ಟಲ್ ನಮಗೆ ಬೆಳಗ್ಗೆ ಅಂತಂದರೆ ಜುಲೈ ಏಳನೇ ತಾರೀಕು ಏಳು ಗಂಟೆಗೆ ಓಪನ್ ಆಗುತ್ತೆ. ಈ ಏಳು ಗಂಟೆಗೆ ಓಪನ್ ಆಗೋ ಟೈಮಲ್ಲಿ ನಾವು ಏಳು ದಿನಗಳ ಕಾಲ ಬರೀಬೇಕು. ಏಳೇ ದಿನದಲ್ಲೇ ನಿಮ್ಮ ಆಸೆ, ನಿಮ್ಮ ಕನಸು ಅನ್ನೋದು ನೆರವೇರುತ್ತೆ. ಇನ್ನು ಯಾವ ರೀತಿಯಾಗಿ ಬರಿಬೇಕು, ಬರೆದಿದ್ದಾದ ಮೇಲೆ ಏನು ಮಾಡಬೇಕು, ಯಾವ ಯಾವ ಟೈಮಲ್ಲಿ ಬರೀಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ದಿನ ನೀವು ಇದನ್ನು ಬರೆದ್ರೆ ಸಾಕು, ನಿಮ್ಮ ಆಸೆ, ಕನಸು, ಡಿಸೈರ್ ಅಂದರೆ ಎಷ್ಟೋ ದಿನದಿಂದ ಆಸೆ ನೆರವೇರದೇ ಇರುವಂಥ ಕನಸು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಏನೆಲ್ಲ ಬೇಕು ಅನ್ನೋದಾದರೆ ಒಂದು ನೋಟ್ಬುಕ್ ಆಗಲಿ ಅಥವಾ ಪೇಪರ್ಸ್ ಇದ್ದರೆ ಪೇಪರ್ಸು ತೊಗೊಬೋದು. ಇನ್ನು ಆದಷ್ಟು ಗ್ರೀನ್ ಪೆನ್ನಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು. ಗ್ರೀನ್ ಪೆನ್ ಇರಲಿಲ್ಲ ಅಂದರೆ ರೆಡ್ ಪೆನ್ನು ಹಾಗೆಯೇ ಬ್ಲೂ ಪೆನ್ನಲ್ಲಿ ಬರೀರಿ, ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ. ಇನ್ನು ಏನು ಬರೀಬೇಕು, ಯಾವ ಟೈಮಲ್ಲಿ ಬರೀಬೇಕು ಅನ್ನೋದಾದರೆ ಜುಲೈ ಏಳನೇ ತಾರೀಕು ಸೋಮವಾರ ಬೆಳಗ್ಗೆ ಏಳು ಗಂಟೆಗೆ ನಾವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಒಂದು ಲೈನಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು ಅಂತಂದರೆ ಈಗ ಎಲ್ಲರಿಗೂ ಬೇಕಾಗಿರುವಂಥದ್ದು ಆರೋಗ್ಯ, ಮೇಯ್ನ್ ಈಗ ಆರೋಗ್ಯ ಬೇಕು. ಹಾಗಾಗಿ ನೀವು ಅದರಲ್ಲಿ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನೀವು ತುಂಬ ಆರೋಗ್ಯವಾಗಿದ್ದರೆ ಹೇಗಿರ್ತೀರಾ, ಆ್ಯಕ್ಟಿವ್ ಆಗಿರ್ತೀರಾ, ಎಲ್ಲ ಕೆಲಸ ಮಾಡ್ತಾ ಇರ್ತೀರಾ. ಹಾಗಾಗಿ ನಾನು ತುಂಬ ಆರೋಗ್ಯವಾಗಿದ್ದೀನಿ ಅಂತ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು. ಅಥವಾ ನೀವು ಯಾವುದೋ ಎಕ್ಸಾಮ್ಸ್ ತೊಗೊತಾ ಇರ್ತೀರಾ, I A S exam ಆಗಲಿ, I P S exam ಆಗಲಿ. ಈಗ ಎಕ್ಸಾಮ್ ತೊಗೊಂಡು ನಿಮ್ಗೆ ಎಕ್ಸಾಮಲ್ಲಿ ಪಾಸ್ ಆದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ನೋಡಿ. ಆ ಖುಷಿ ಪಡುವಂಥದ್ದು ಅಂತಂದರೆ ಆ ಖುಷಿ ನಿಮ್ಗೆ ಹೆಂಗೆ ಅನಿಸುತ್ತೆ ಅದನ್ನು ಮನಸ್ಸಲ್ಲಿ ಆ ಖುಷಿನ ಅನುಭವಿಸ್ತಾ ನೀವು ಬರೀಬೇಕಾಗತ್ತೆ. ನಾನು I P S pass ಆಗಿದ್ದೀನಿ, ತುಂಬ ಜನ ಬಂದಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ಫೋನಲ್ಲೆಲ್ಲ ಕೇಳ್ತಾ ಇದ್ದಾರೆ ನೀವು ಪಾಸ್ ಆಗಿದ್ದೀರಾ ಅಂತ, ನೀವು ಸ್ವೀಟ್ ತೊಗೊಂಡೋಗಿ ಎಲ್ಲರಿಗೂ ಕೊಡ್ತಾ ಇದ್ದೀರಾ. ಆ ಥರ ಖುಷಿಯನ್ನು ಅನುಭವಿಸ್ಕೊಂಡು ಬರೀಬೇಕಾಗತ್ತೆ. ಅಥವಾ ನಿಮ್ಮ ಡ್ರೀಮ್ ಹೌಸ್, ನಿಮ್ಮ ಡ್ರೀಮ್ ಹೌಸ್ ಹೇಗಿರಬೇಕು, ಕಿಚನ್ ಹೇಗೆ ಬರಬೇಕು, ಹಾಲ್ ಯಾವೆಲ್ಲ ಇರಬೇಕು, ಡೂಪ್ಲೆಕ್ಸ್ ಬೇಕಾ, ತ್ರಿಪ್ಲೆಕ್ಸ್ ಬೇಕಾ, ಈ ರೀತಿಯಾಗಿ. ಮತ್ತು ನಿಮಗೆ ಮೇನ್ ಡೋರ್ ಯಾವ ರೀತಿಯಾಗಿ ಇರಬೇಕು, ನಿಮ್ಮ ಬೆಡ್ರೂಮ್ ಯಾವ ರೀತಿಯಾಗಿರಬೇಕು, ಅದನ್ನೆಲ್ಲ ನೀವು ಹೇಗೆ ಕಟ್ಟಬೇಕು ಅಂದರೆ ಮೊದಲೇ ಪ್ಲ್ಯಾನ್ ಮಾಡಿಸಿರ್ತೀರಲ್ವ, ಆ ರೀತಿಯಾಗಿ ನಮಗೆ ಮುಂಚೆ ಯಾವುದಾದ್ರೂ ಒಂದು ಮನೆ ನೋಡಿದ್ರೆ ನಮ್ಮ ಮನೆಯೂ ಇದೇ ರೀತಿಯಾಗಿರಬೇಕು ಅಂತ ಕನಸು ಕಾಣ್ತಾ ಇರ್ತೀರಿ. ಈ ರೀತಿಯಾಗಿ ನೀವು ಕನಸು ಕಾಣ್ತಾ ನಿಮ್ಮ ಮನಸ್ಸಲ್ಲಿ ನಿಮಗೆ ಯಾವ ರೀತಿಯಾಗಿ ಮನೆ ಬೇಕು ಅಂತ ಅನ್ಕೊತ ನೀವು ಬರೀಬೇಕಾಗತ್ತೆ.
ಇನ್ನು ಯಾವುದಾದ್ರೂ ಒಂದು ಹುಡುಗಿ ಹುಡುಗನ ಮದುವೆ ಹಾಕಬೇಕು ಅನ್ನೋದಾದರೆ ಹುಡುಗ ಯಾವ ರೀತಿಯಾಗಿರಬೇಕು, ಏನು ಕ್ವಾಲಿಫಿಕೇಷನ್ ಇರಬೇಕು, ಏನು ಕಲರ್ ಇರಬೇಕು, ಎಲ್ಲಿ ಜಾಬ್ ಮಾಡ್ತಾ ಇರಬೇಕು, ಎಲ್ಲವೂ ಡ್ರೀಮ್ ಆಗಿರುತ್ತಲ್ವ, ಆ ಡ್ರೀಮನ್ನು ನೆನೆಸ್ಕೊತ ನೀವು ಇದನ್ನು ಬರೀಬೇಕಾಗತ್ತೆ. ಇನ್ನು ಮಕ್ಕಳು ಎಜುಕೇಷನು ಅಷ್ಟೇ, ನಿಮ್ಮ ಮಕ್ಕಳಿಗೆ I A S ಮಾಡಿಸ್ಬೇಕಾ ಅಥವಾ I P S ಮಾಡಿಸ್ಬೇಕಾ, ಡಾಕ್ಟರ್ ಮಾಡಿಸ್ಬೇಕಾ, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕಾ, ಚೆನ್ನಾಗಿ ನೋಡ್ಕೊಬೇಕಾ, ಎಲ್ಲವೂ ಹೇಗೆ ಬೇಕು ಅಂತ ನಾವು ಅಂದರೆ ನಾವು ನಮ್ಗೆ ಯಾವ ರೀತಿಯಾಗಿ ಬೇಕು, ನಾವು ಇದೇ ರೀತಿಯಾಗಿ ಇರಬೇಕು ಅಂತ ನೀವು ಅಂದ್ಕೊತಿರಲ್ಲ, ಅದೇ ರೀತಿಯಾಗಿ ಬರೀಬೇಕಾಗತ್ತೆ. ಅಂದರೆ ಅದು ಆಗಿದೆ, ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ಗಂಡ ಹೆಂಡತಿ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಒಟ್ಟಿಗೆ ಒಟ್ಟು ಕುಟುಂಬದಲ್ಲಿದ್ದೀರಿ, ಒಂದೇ ಮನೆಯಲ್ಲಿದ್ದೀರಿ, ಸಂತೋಷವಾಗಿದ್ದೀರಿ. ಈಗ ಒಂದು ಹಬ್ಬ ಮಾಡಿದ ತಕ್ಷಣ ಎಲ್ಲರೂ ಬಂದು ಖುಷಿಯಾಗಿರ್ತೀರಲ್ಲ, ಅದೇ ರೀತಿಯಾಗಿ ನೀವು ಕನಸನ್ನು ಕಾಣ್ತಾ ನೀವು ಇದನ್ನು ಬರೀಬೇಕಾಗತ್ತೆ. ನಿಮಗೇನು ಬೇಕು, ನಿಮಗೆ ಶ್ರೀಮಂತಿಕೆ ಬೇಕಾ, ಹಣ ಬೇಕಾ, ಅಥವಾ ನಿಮಗೆ ಯಾವುದಾದ್ರೂ ಒಂದು ಆಸೆ, ತುಂಬ ದಿನಗಳಿಂದ ಆಸೆ ನೆರವೇರದೇ ಇರುವಂಥ ಆಸೆ ಇರುತ್ತೆ, ಆ ಆಸೆನೂ ಕೂಡ ಬರೀಬೋದು. ಇನ್ನು ಇದನ್ನು ಯಾವ ಟೈಮಲ್ಲಿ ಬರೀಬೇಕು ಅನ್ನೋದಾದರೆ ನಿಮಗೆ ಜುಲೈ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ನಮಗೆ ತ್ರಿಬಲ್ ಸೆವೆನ್ ಪೋರ್ಟಲ್ ಓಪನ್ ಆಗುತ್ತೆ. ಈ ಸಮಯದಲ್ಲಿ ಬರೆದ್ರೆ ನಮಗೆ ತಕ್ಷಣ ಏಳೇ ದಿನದಲ್ಲಿ ನಮ್ಮ ಆಸೆ ನೆರವೇರುತ್ತೆ. ಹಾಗಾಗಿ ನೀವು ಒಂದು ಲೈನಲ್ಲಿ ಬರೀಬೇಕು. ಯಾವಾಗಲೂ ನಾವು ತುಂಬ ಎರಡು ಮೂರು ಲೈನಲ್ಲಿ ಬರೀಬಾರ್ದು, ಒಂದು ಲೈನಲ್ಲಿ. ಅದು ಯಾವ ರೀತಿಯಾಗಿ ಬರೀಬೇಕು, ಯಾವುದಾದ್ರೂ ಒಂದು ಡೈರಿ ತೊಗೊಳ್ಳಿ. ಆ ಡೈರಿ ಅಥವಾ ಈಗ ಹೊಸದೇ ತೊಗೊಂಬರ್ಬೇಕಂತಿಲ್ಲ, ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಡೈರಿ ಅಥವಾ ಯಾವುದಾದ್ರೂ ನೋಟ್ಬುಕ್ ಇರುತ್ತಲ್ಲ, ಆ ನೋಟ್ಬುಕ್ಕಲ್ಲಿ ಬರೀಬೇಕಾಗತ್ತೆ. ನೀವು ಇದರಲ್ಲಿ ಗ್ರೀನ್ ಪೆನ್ನಲ್ಲಿ ಆದಷ್ಟು ಬರೆದ್ರೆ ತುಂಬಾ ಒಳ್ಳೆಯದು. ಗ್ರೀನ್ ಪೆನ್ನು ಅಥವಾ ಬ್ಲೂ ಪೆನ್ನಲ್ಲಿ ಬರೀರಿ, ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಪೆನ್ನಲ್ಲಿ ಬರೆಯೋಕ್ಕೆ ಹೋಗಬೇಡಿ, ಅಥವಾ ರೆಡ್ ಪೆನ್ನಲ್ಲೂ ಕೂಡ ಬರೀಬೋದು. ಇನ್ನು ಯಾವ ರೀತಿಯಾಗಿ ಬರೀಬೇಕು, ಎಷ್ಟು ದಿನಗಳ ಕಾಲ ಬರೀಬೇಕು ಅನ್ನೋದಾದರೆ ಏಳು ದಿನಗಳ ಕಾಲ ಬರೀಬೇಕು. ಅಂತಂದರೆ ಈಗ ಜುಲೈ ಏಳನೇ ತಾರೀಕು ನಾವು ಬರೆಯೋಕ್ಕೆ ಶುರು ಮಾಡ್ತೀರಾ ನೀವು. ಜುಲೈ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಲಾಸ್ಟ್ ಆಗುತ್ತೆ ನಮಗೆ. ಹದಿಮೂರನೇ ತಾರೀಕು ಏಳನೇ ದಿನ ಆಗುತ್ತೆ. ಹಾಗಾಗಿ ನೀವು ಏಳು ದಿನಗಳ ಕಾಲ ಬರೀಬೇಕಾಗತ್ತೆ. ಅಂದರೆ ಮೊದಲನೇ ದಿನ ನಾವು ಎರಡು ಸಾರಿ ಬರೀಬೇಕು. ಅಂತಂದರೆ ಈಗ ಜುಲೈ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಬರ್ತಿರ್ತೀರ, ಸಂಜೆ ಏಳು ಗಂಟೆಗೆ ಬರೀತಿರ್ತೀರ. ಇನ್ನು ಎಂಟನೇ ತಾರೀಕು ಬರೀ ಬೆಳಗ್ಗೆ ಏಳು ಗಂಟೆಗೆ, ಇನ್ನು ಒಂಬತ್ತನೇ ತಾರೀಕು ಏಳು ಗಂಟೆಗೆ, ಹತ್ತನೇ ತಾರೀಕು ಏಳು ಗಂಟೆಗೆ, ಈ ರೀತಿಯಾಗಿ ಫಸ್ಟ್ ಡೇ ಮಾತ್ರ ಎರಡು ಟೈಮ್ ಬರೀಬೇಕು. ಆಮೇಲೆ ಒಂದೊಂದು ಟೈಮ್ ಬರ್ಕೊಂಡು ಹೋದರೆ ಸಾಕು. ಇನ್ನು ಯಾವ ರೀತಿಯಾಗಿ ಬರೀಬೇಕು ಅನ್ನೋದಾದರೆ ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ ನೀವು. ಮೊದಲು ಏಳು ಗಂಟೆ ಏಳು ನಿಮಿಷ ಏಳು ಸೆಕೆಂಡಲ್ಲಿ ಬರೀಬೇಕಾಗತ್ತೆ ನೀವು. ಆರಾಮ್ಸೆ ಆಗುತ್ತೆ ಸ್ನೇಹಿತರೆ. ಎಷ್ಟು ಸಾರಿ ಬರೀಬೇಕು? ಏಳು ಸಾರಿ ಬರೀಬೇಕಾಗತ್ತೆ. ಬೆಳಗ್ಗೆ ಏಳು ಸಾರಿ ಬರೀಬೇಕು, ಮತ್ತು ಸಂಜೆ ಕೂಡ ಏಳು ಸಾರಿ ಬರೀಬೇಕು.
ಬೆಳಗ್ಗೆ ಏನು ಬರೆದಿರ್ತೀರ ನೋಡಿ, ಅದನ್ನೇ ಸಂಜೆ ಕೊಂಡು ಬರಿಬೇಕು. ಇದು ಏಳು ದಿನಗಳ ಕಾಲ ಅದನ್ನೇ ಬರಿಬೇಕಾಗತ್ತೆ. ಒಂದು ದಿನ ಒಂದೊಂದು ಬರಿಬಾರ್ದು. ಯಾವಾಗಲೂ ಏಳು ದಿನವೂ ನೀವು ಏಳು ಟೈಮ್ ಬರೀತೀರಲ್ಲ, ಈಗ ಏಳನೇ ತಾರೀಕು ಜುಲೈ ಏಳನೇ ತಾರೀಕು ಸೆವೆನ್ ಟೈಮ್ಸ್ ಬರೀತೀರಲ್ಲ, ಆ ಸೆವೆನ್ ಟೈಮ್ಸು ಒಂದನ್ನೇ ಬರೀಬೇಕು. ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ, ಈ ರೀತಿಯಾಗಿ ಸೆವೆನ್ ಟೈಮ್ಸ್ ಬರೀಬೇಕಾಗತ್ತೆ. ಇನ್ನು ನೀವು ಸಂಜೆ ಏಳು ಗಂಟೆಗೆ ಬರೀತೀನಿ ಅಂದರೆ ಸಂಜೆ ಕೂಡ ಇದನ್ನೇ ಬರೀಬೇಕು. ಅಂದರೆ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತಲೇ ಬರೀಬೇಕು, ಬೇರೆದನ್ನು ಚೇಂಜ್ ಮಾಡಬಾರ್ದು. ಏಳು ದಿನಗಳ ಕಾಲ ನೀವು ಅದನ್ನೇ ಬರೀಬೇಕಾಗತ್ತೆ. ಅದಕ್ಕೋಸ್ಕರ ಮೊದಲು ನೀವು ನಿಮಗೆ ಏನು ಬೇಕು, ನಿಮ್ಗೆ ಯಾವ ಕೆಲಸ ಆಗಬೇಕು ಅಂತ ಇರುತ್ತೋ ಅದನ್ನು ಮೊದಲು ನೀವು ಡಿಸೈಡ್ ಮಾಡ್ಕೊಬೇಕು. ಡಿಸೈಡ್ ಮಾಡಿಕೊಂಡು ಒಂದನ್ನೇ ಬರೀಬೇಕು. ಈಗೇನೋ ಬರ್ದೆ ಸಾಯಂಕಾಲ ಚೇಂಜ್ ಮಾಡ್ಬೋದಾ ಅಥವಾ ನಾಳೆ ಚೇಂಜ್ ಮಾಡಿಬಿಡೋಣ, ನಾಳೆ ನನಗೆ ಮತ್ತೆ ಬೇರೆ ನೆನಪು ಬಂತು, ಈ ರೀತಿಯಾಗಿ ಬರೀಬಾರ್ದು. ಈ ರೀತಿಯಾಗಿ ಬರೆದ್ರೂ ಕೂಡ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಏಳನೇ ತಾರೀಕು ಏನು ಬರ್ದಿರ್ತೀರ ಬೆಳಗ್ಗೆ ಅದನ್ನೇ ಸಂಜೆನೂ ಬರೀಬೇಕು. ನೆಕ್ಸ್ಟು ನೀವು ಎಂಟನೇ ತಾರೀಕು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಇಷ್ಟೂ ದಿನಗಳ ಕಾಲ ಒಂದನ್ನೇ ಬರೀಬೇಕಾಗತ್ತೆ. ಬರೆದು ನೀವು ಕರೆಕ್ಟಾಗಿ ನೀವು ಆ ಟೈಮಿಗೆ ಕೂತ್ಕೊಂಡು ಬರೀಬೇಕು. ಈಗ ಏಳು ಗಂಟೆ ಅಂದರೆ ಏಳು ಗಂಟೆಗೆ ಕೂತ್ಕೊಂಡು ಬರೀಬೇಕು. ಇನ್ನು ಎಂಟನೇ ತಾರೀಕು ಮತ್ತೆ ಮಾರ್ನಿಂಗ್ ಏಳು ಗಂಟೆಗೆ ಬರೀಬೇಕು. ಮತ್ತು ಒಂಬತ್ತನೇ ತಾರೀಕು ಮಾರ್ನಿಂಗ್ ಏಳು ಗಂಟೆಗೆ ಬರೀಬೇಕು ಸ್ನೇಹಿತರೆ. ಈ ರೀತಿಯಾಗಿ ಏಳು ದಿನಗಳ ಕಾಲ ಆಗಿದ್ದಾದಮೇಲೆ ಹದಿಮೂರನೇ ತಾರೀಕು ನಿಮಗೆ ಏಳನೇ ದಿನ ಆಗುತ್ತೆ. ಅವತ್ತು ಕೂಡ ಬೆಳಗ್ಗೆ ಬರೀತೀರಾ. ಮತ್ತು ಬರೆದಿದ್ದಾದಮೇಲೆ ಸಂಜೆ ನೀವು ಅದನ್ನು ಒಂದು ಮ್ಯಾಚ್ ಬಾಕ್ಸು ಅಥವಾ ಒಂದು ದೀಪದ ಸಹಾಯದಿಂದ ಅದನ್ನು ಸುಡಬೇಕಾಗತ್ತೆ. ಏನು ನೀವು ಬರ್ದಿರ್ತೀರಲ್ಲ ಅದನ್ನು ಸುಟ್ಟು ನೀವು ಅದನ್ನು ಭಸ್ಮ ಬರುತ್ತೆ, ಆ ಭಸ್ಮವನ್ನು ನೀವು ತೊಗೊಂಡೋಗಿ ಹೊರಗಡೆ ಅಂತಂದರೆ ಯೂನಿವರ್ಸಲ್ ಮಾಡಿ ಮೇಲೆ ಹಾಕ್ಬೋದು, ಅಥವಾ ನಿಮಗೆ ಟೆರಸ್ ಇದ್ದರೆ ಟೆರಸ್ ಮೇಲಾದರೂ ನೀವು ಹೋಗಿ ಅದನ್ನು ಯೂನಿವರ್ಸಲ್ಗೆ ಊದಬೇಕಾಗತ್ತೆ. ಯೂನಿವರ್ಸಲ್ಗೆ ಆ ಬೂದಿಯನ್ನು ಊದಿ thank you universal, thank you, thank you so much ಅಂತ ಯೂನಿವರ್ಸಲ್ಗೆ ಹೇಳ್ಬೇಕಾಗತ್ತೆ. ಈ ರೀತಿಯಾಗಿ ಏಳು ದಿನದ ಒಳಗಡೆನೆ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಏಳು ದಿನ ಮಾಡಿ ನೋಡಿ ನಿಮಗೆ ಈ ಸಾರಿ ನಮಗೆ ಜುಲೈ ಸೆವೆಂತು ನಮಗೆ ತ್ರಿಬಲ್ ಸೆವೆನ್ ಪೋರ್ಟಲ್ ಓಪನ್ ಆಗುತ್ತೆ. ಈ ಪೋರ್ಟಲ್ ಓಪನ್ ಆಗೋ ದಿನ ನಾವು ವಿಶ್ವಕ್ಕೆ ಕನೆಕ್ಟ್ ಆಗ್ತೀರಿ. ನಾವು ನೀವು ಏನು ಯೂನಿವರ್ಸಲ್ಗೆ ಕೇಳಿದ್ರೆ ತಕ್ಷಣ ಯೂನಿವರ್ಸಲ್ ನಿಮಗೆ ಕೊಡುತ್ತೆ. ಅದಕ್ಕೋಸ್ಕರ ಈ ದಿನ ಮಿಸ್ ಮಾಡಬೇಡಿ. ಯಾಕೆಂದರೆ ಇಂತಹ ದಿನಕ್ಕೋಸ್ಕರ ಮತ್ತೆ ನಾವು ಒಂದು ವರ್ಷ ಕಾಯಬೇಕಾಗತ್ತೆ. ಅದಕ್ಕೋಸ್ಕರ ಈ ತ್ರಿಬಲ್ ಸೆವೆನ್ ಪೋರ್ಟಲ್ ಓಪನ್ ದಿನ ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ಸ್ನಾನ ಮಾಡಿನೇ ಬರೀಬೇಕಾ, ಪೂಜೆ ಮಾಡಿ ಬರೀಬೇಕಾ, ಅಥವಾ ಪೀರಿಯಡ್ಸ್ ಆಗಿದ್ದರೂ ಪರವಾಗಿಲ್ಲ, ನಾನ್ ವೆಜ್ ತಿಂದು ಬರೀಬೋದಾ, ಏನೂ ಇಲ್ಲ ಸ್ನೇಹಿತರೆ. ಇದನ್ನು ನೀವು ಏನು ಮಾಡಿದ್ರೂ ಏನೂ ಇಲ್ಲ. ಇದಕ್ಕೆ ನೀವು ಯಾವಾಗ ಬೇಕಾದರೂ ಅಂತಂದರೆ ನೀವು ಪೀರಿಯಡ್ಸ್ ಆಗಿದ್ದರೂ ಬರೀಬೋದು, ನಾನ್ ವೆಜ್ ತಿಂದು ಬರೀಬೋದು, ಇನ್ನು ಸ್ನಾನ ಮಾಡ್ದೇನೂ ಬರೀಬೋದು, ಪೂಜೆ ಮಾಡ್ದೇನೂ ಬರೀಬೋದು. ಇದಕ್ಕೆ ಯಾವುದೇ ಥರದ ನಿಯಮ ನಿಬಂಧನೆ ಇಲ್ಲ. ಯೂನಿವರ್ಸಲ್ಗೆ ನಾವು ಕನೆಕ್ಟ್ ಆಗಬೇಕು ಅಂತಂದರೆ ನಿಮ್ಗೆ ಏನು ಕೆಲಸ ಆಗಬೇಕು ಮೊದಲು ನೀವು ಅದನ್ನು ಮನಸ್ಸಲ್ಲಿ ಡ್ರೀಮ್ ಮಾಡ್ಕೊತ ಅಂತಂದರೆ ನೀವು ಏಳು ಗಂಟೆ ಕೂತ್ಕೊಂಡು ನನಗೆ ಈ ರೀತಿಯಾಗಿದ್ದರೆ ನಾನು ಹೇಗಿರ್ತೀನಿ, ನೀವು ಖುಷಿಯಾಗಿದ್ದರೆ ಇವಾಗ ಯಾವ ರೀತಿಯಾಗಿರ್ತೀರ ಆ ಥರ ಮನಸ್ಸಲ್ಲಿ ಖುಷಿ ಪಡ್ತಾ ಬರೀಬೇಕು. ನಿಮ್ಮ ಡ್ರೀಮ್ ನೆರವೇರಿದೆ ಅಂತ ಬರೀಬೇಕು ಅಂತಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು. ಈ ದಿನ ಮಿಸ್ ಮಾಡೋಕ್ಕೆ ಹೋಗ್ಬಿಡಿ, ಏಳೂ ದಿನವೂ ಬರೀರಿ, ನಿಮಗೆ ತುಂಬಾ ಒಳ್ಳೆಯ ರಿಸಲ್ಟ್ ಅನ್ನೋದು ಸಿಗುತ್ತೆ. ಏಳೇ ದಿನದಲ್ಲಿ ನಿಮಗೆ ರಿಸಲ್ಟ್ ಹೋಗೋ ಸಿಗುತ್ತೆ. ತುಂಬಾ ಪವರ್ಫುಲ್ ಡೇ ಅಂತ ಕೂಡ ಹೇಳ್ಬೋದು ಈ ತ್ರಿಬಲ್ ಸೆವೆನ್. ಈ ದಿನ ನೋಡಿ, ನೀವೇನಾದರೂ ತ್ರಿಬಲ್ ಸೆವೆನ್ ಮನಸ್ಸಲ್ಲಿ ಇಟ್ಕೊಂಡು ಹೊರಗಡೆ ಹೋಗಿ ಕಾರು ನಂಬರ್ ನೋಡಿದ್ರೆ ತ್ರಿಬಲ್ ಸೆವೆನ್ ಕಾಣ್ತಾ ಇರುತ್ತೆ. ನೀವು ಮೊಬೈಲಲ್ಲಿ ತೆಗೆದು ನೋಡಿದ ತಕ್ಷಣ ತ್ರಿಬಲ್ ಸೆವೆನ್ ಕಾಣ್ತಾ ಇರುತ್ತೆ. ಅಥವಾ ನೀವು ಯಾವುದಾದ್ರೂ ಒಂದು ಹೌಸ್ ನಂಬರ್ ನೋಡಿದ್ರೆ ತ್ರಿಬಲ್ ಸೆವೆನ್ ಕಾಣ್ತಾ ಇರುತ್ತೆ. ಈ ರೀತಿ ಇದು ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ಅವಕಾಶ ನಿಮಗೆ ಸಿಕ್ಕದಲ್ಲಿ ಇದನ್ನು ಬಿಡಬೇಡಿ, ಉಪಯೋಗಿಸ್ಕೊಳ್ಳಿ. ಯಾಕೆಂದರೆ ತುಂಬ ದಿನದಿಂದ ನಾವು ಒಂದು ಕನಸು ಕಾಣ್ತಾ ಇರ್ತೀರಿ, ಒಂದು ಡ್ರೀಮ್ ಇರುತ್ತೆ. ಆ ಡ್ರೀಮನ್ನು ನೆರವೇರಿಸ್ಕೊಳ್ಳುವಂಥ ದಿನ ಇದು. ಇಂತಹ ದಿನಗಳಿಗೋಸ್ಕರ ನಾವು ಇನ್ನು ಒಂದು ವರ್ಷ ಕಾಯೋದ್ರ ಬದಲು ಇಂತಹ ದಿನಗಳಲ್ಲಿ ನಾವು, ಅದರಲ್ಲೂ ಏನು ನಿಮಗೆ ಕಷ್ಟ ಇಲ್ಲ, ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನೀವು ಬರೆಯೋದಷ್ಟೇ. ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರೀಬೇಕು, ಅದು ಆಗಿದೆ ಅನ್ನೋ ರೀತಿಯಲ್ಲಿ ಬರೀಬೇಕು, ಅಥವಾ ಆಗ್ತಾ ಇದೆ, ಇನ್ನು ಆಗಬೇಕು, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಬರೆಯೋಕ್ಕೆ ಹೋಗಬೇಡಿ. ಪ್ರೆಸೆಂಟ್ ಟೆನ್ಸಲ್ಲೇ ಬರೀರಿ. ಈ ಅವಕಾಶನ ಯಾರೂ ಕಳ್ಕೊಳ್ಳೋಕೆ ಹೋಗ್ಬೇಡಿ. ತುಂಬಾ ಒಳ್ಳೆಯ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಯೂನಿವರ್ಸಲ್ ನಮಗೋಸ್ಕರನೇ ಕೊಡ್ತಾ ಇರುವಂಥ ದಿನ ಸ್ನೇಹಿತರೆ. ನಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಳೋಕ್ಕೆ ಯೂನಿವರ್ಸಲ್ಗೆ ಕನೆಕ್ಟ್ ಆಗುವಂಥ ದಿನ. ಯೂನಿವರ್ಸಲ್ ನೀವು ಏನು ಕೇಳಿದ್ರೆ ಅದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಯೂನಿವರ್ಸಲ್ಗೆ ನೀವು ಈ ದಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನೀವೇ ಕೂಡ ತಿಳಿಸ್ತೀರಾ ನನಗೆ ಏಳು ದಿನದಲ್ಲೇ ನನ್ನ ಆಸೆ ನೆರವೇರ್ತು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ ಸ್ನೇಹಿತರ. ಅಂತಹ ಪವರ್ಫುಲ್ ಡೇ ಅಂತ ಹೇಳ್ಬೋದು. ಇಂಥ ಅವಕಾಶನ ಮತ್ತೆ ಮತ್ತೆ ನಾನು ತಿಳಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಇಂಥ ಅವಕಾಶನ ಕಳ್ಕೊಳ್ಳೋಕೆ ಹೋಗ್ಬಿಡಿ. ಎಲ್ಲೇ ಇರಲಿ, ನೀವು ಯಾವುದೇ ಜಾಗದಲ್ಲಿದ್ದರೂ ಆ ಟೈಮಲ್ಲಿ ನೀವು ಬರೆದಿರಿ. ನಮಗೆ ಮನೇಲಿದ್ರೇ ಬರಿಬೇಕಾ ಅಥವಾ ಹೊರಗಡೆ ಇವತ್ತು ಮನೇಲಿ ಬರದೆ ನಾಳೆ ಹೊರಗಡೆ ಇರ್ತೀನಿ ಅಂದರೆ ಯಾವ ಜಾಗದಲ್ಲಿ ಇರ್ತೀರೋ ಅದೇ ಜಾಗದಲ್ಲೇ ಬರೀರಿ ಸ್ನೇಹಿತರೆ. ನಿಮಗೆ ಇಂತಹ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಈ ದಿನ ಮಿಸ್ ಮಾಡದೆ ಎಲ್ಲರೂ ಯೂನಿವರ್ಸಲ್ಗೆ ಕನೆಕ್ಟ್ ಆಗಿ ನಿಮ್ಮ ಆಸೆ ನೆರವೇರಿಸ್ಕೊಳ್ಳಿ ಅಂತ ಹೇಳ್ತಾ.